ಹಾಯ್ ಫ್ರೆಂಡ್ಸ್, ಎಲ್ರಿಗೂ AASHVI ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಚಾಂದಿನಿ. ಇವತ್ತು ಸ್ವಲ್ಪ ಹೂವಿನ ಗಿಡದ್ದು ಎಲ್ಲ ಕಳೆ ಕ್ಲೀನ್ ಮಾಡೋಣ ಅಂತ ಹೇಳಿ ತುಂಬ ದಿನ ಆಗಿದೆ, ಜಾಸ್ತಿ ಕಳೆ ಬರಲಿ ಅಂತ ನಾನೇ ಬಿಟ್ಟಿದ್ದೆ. ತುಂಬ ಹುಲ್ಲು ಬೆಳ್ಕೊತಾ ಇತ್ತು, ಹಾಗಾಗಿ ಕಳೆ ಜಾಸ್ತಿ ಬಂದರೆ ಹುಲ್ಲು ಬೆಳೆಯೋದು ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನೇ ತುಂಬ ದಿನದಿಂದ ಅದನ್ನು ಪೆಂಡಿಂಗ್ ಇಟ್ಟಿದ್ದೆ. ಸೊ ಮನೆ ಹಿಂದೆ ಸ್ವಲ್ಪ ಮತ್ತು ಮುಂದ್ಗಡೆ ಸ್ವಲ್ಪ ಮ್ಯಾಟ್ ಕಟ್ಬಿಟ್ಟು ಅದರೊಳಗೆ ಹೂವಿನ ಗಿಡನ ಬೆಳ್ಕೊಂಡಿದ್ದೀನಿ. ಏನಕ್ಕೆ ಅಂತಂದರೆ ನನಗೆ ಪ್ಲೇಸ್ ಇಲ್ಲ ಎಲ್ಲೂ ಫ್ರೀಯಾಗಿ ಒಂದೇ ಕಡೆ ಬೆಳ್ಕೊಳ್ಳೋಕ್ಕೆ, ಎಲ್ಲ ಕಡೆ ದನಗಳು ಓಡಾಡುತ್ತೆ. ಹಂಗಾಗಿ ಸೊ ಸ್ವಲ್ಪ ಮ್ಯಾಟ್ ಕಟ್ಬಿಟ್ಟು ಅಷ್ಟು ಇರುವಷ್ಟು ಜಾಗದಲ್ಲೇ ಹೂವಿನ ಗಿಡನ ಬೆಳ್ಕೊಂಡಿದ್ದೀನಿ. ಹೂವಿನ ಗಿಡ ಹಾಕೋ ಗಿಡ ಜಾಗದಲ್ಲೇ ಒಂದು ದೊಡ್ಡ ಪತ್ರೆ ಗಿಡನ ಬೆಳ್ಕೊಂಡಿದ್ದೀನಿ ಪಾಟಲ್ಲಿ. ಚಟ್ನಿಗೆ ಎಲ್ಲ ಪಲ್ಯ ಎಲ್ಲ ಮಾಡೋದಕ್ಕೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅದು ನೋಡಿದ್ರೆ ತುಂಬ ಜಾಸ್ತಿ ಬೆಳ್ಕೊಂಡಿತ್ತು. ಹಾಗಾಗಿ ಸೈಡಲ್ಲಿರೋ ಕೊನೆನೆಲ್ಲ ಕಟ್ ಮಾಡಿ ಅದರ ಮಧ್ಯದಲ್ಲಿರುವಂಥ ಕೊನೆಗಳನ್ನ ಮಾತ್ರ ಬಿಟ್ಟಿದ್ದೀನಿ. ನಾನು ನಿಮಗೆ ಮುಂಚೆನೇ ಒಂದು ಸತಿ ಪಾಟ್ಗಳನ್ನ ಕ್ಲೀನ್ ಮಾಡುವಾಗ ತೋರಿಸಿದ್ದೆ, ನಾನು ಕಳೆನ ಏನರಲ್ಲಿ ಕ್ಲೀನ್ ಮಾಡ್ತೀನಿ, ನನಗೆ ಯಾವುದ್ರಲ್ಲಿ ಕ್ಲೀನ್ ಮಾಡಿದ್ರೆ ಬೇಗ ಕಳೆ ತೆಗೆಯೋದಕ್ಕೆ ಸುಲಭ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದರದ್ದು ಹೆಲ್ಪಲ್ಲೇ ನಾನು ಬೇಗ ಬೇಗ ಕಳೆನ ಹೊಡ್ಕೋತೀನಿ. ಎಲ್ಲ ಕೈಯಲ್ಲಿ ಕೀಳೋಕೆ ಹೋದರೆ ತುಂಬ ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ನನಗೆ ಕಳೆ ತೆಗೆಯೋ ತಗಡಲ್ಲೇ ಹಳನ ಹೊಡ್ಕೋತೀನಿ ನಾನು. ನನಗೆ ಅಂತಂದರೆ ಇದರಲ್ಲಿ ಕಳೆ ತೆಗೆದು ಅಭ್ಯಾಸ ಇದೆ. ಏನಕ್ಕಂತಂದರೆ ನನಗೆ ಮದುವೆಗೆ ಮುಂಚೆ ನಮ್ಮ ತಂದೆ ಮನೆ ಜಮೀನಲ್ಲಿ ಕಾಫಿ ತೋಟದಲ್ಲೆಲ್ಲ ಹಳ ಹೊಡೆದು ನನಗೆ ಅಭ್ಯಾಸ ಇರೋದ್ರಿಂದ ಹೂವಿನ ಗಿಡದ ಮಧ್ಯದಲ್ಲೂ ಗಿಡಗಳಿಗೆ ತಾಳದೇ ಇರೋ ರೀತಿ ಹಳ ಹೊಡ್ಕೊಳ್ಳೋದು ಚೆನ್ನಾಗಿ ಅಭ್ಯಾಸ ಆಗಿದೆ. ಸೊ ಹಾಗಾಗಿ ನಾನು ಇದನ್ನು ಇಲ್ಲಿ ಕೂಡ ತಂದಿಟ್ಕೊಂಡಿದ್ದೀನಿ, ನನಗೆ ಯೂಸ್ ಆಗುತ್ತೆ ಅಂತ ಹೇಳಿ. ಇವಾಗ ನೀವೇ ನೋಡ್ತಿರೋ ಹಾಗೆ ಎಷ್ಟು ನೀಟಾಗಿ ಮತ್ತು ಎಷ್ಟು ಬೇಗ ಬೇಗ ಆಗುತ್ತೆ ಇದರಲ್ಲಿ ಅಂತಂದರೆ, ಇಷ್ಟು ಕಳೆನ ಕೈಯಲ್ಲಿ ಕೀಳೋದಾದರೆ ಒಂದು ಮೂರು ನಾಲ್ಕು ದಿನ ಬೇಕಾಗುತ್ತೆ. ಇದರಲ್ಲಿ ಒನ್ ಅವರಿಗೆ ಎಲ್ಲನೂ ಕ್ಲೀನ್ ಮಾಡ್ಬೋದು. ಒಂದು ಬಸಳೆ ಸೊಪ್ಪಿನ ಬಳ್ಳಿ ಕೂಡ ಬೆಳ್ಕೊಂಡಿದ್ದೆ, ಅದು ಕೂಡ ಎಲ್ಲ ಸ್ವಲ್ಪ ತುಂಬ ಟೈಮ್ ಆಯ್ತು ಅದನ್ನು ಹಾಕ್ಬಿಟ್ಟು. ಸೊ ಹಾಗಾಗಿ ಎಲ್ಲದು ದಂಟೆಲ್ಲ ಬಲ್ತಿರೋ ಥರ ಆಗಿದೆ. ಹಾಗಾಗಿ ಅದನ್ನು ಎಲ್ಲ ಕಟ್ ಮಾಡಿ ಹೊಸದಾಗಿ ಮತ್ತೆ ನಟ್ಟಿದ್ದೀನಿ ಅದನ್ನು ಕೂಡ. ಸಾಮಾನ್ಯವಾಗಿ ಜಮೀನುಗಳಲ್ಲೇ ಆಗಿರ್ಬೋದು ಅಥವಾ ಹೂವಿನ ಗಿಡದಲ್ಲೇ ಆಗಿರ್ಬೋದು, ತುಂಬ ಹುಲ್ಲು ಬೆಳ್ಕೊಂಡಿದೆ ಅನ್ನುವಾಗ ಅದನ್ನು ಜಾಸ್ತಿ ಕಳೆ ಬರೋದಕ್ಕೆ ಬಿಡಬೇಕು. ಯಾಕಂತಂದರೆ ಆ ಕಳೆ ಬಂದು ಆ ಕಳೆಯಲ್ಲಿ ಇರುವಂಥ ಬೀಜಗಳೆಲ್ಲ ಉದುರುಬಿಟ್ಟು ಮತ್ತೆ ಅದು ಹಳ ಆಗಿ ಹುಟ್ಟುತ್ತಲ್ವ. ಸೊ ಹಾಗಾಗಿ ಹುಲ್ಲು ಕ್ರಮೇಣ ಅದು ಕಡಿಮೆ ಆಗ್ತಾ ಬರುತ್ತೆ ಬೆಳೆಯೋದು. ಒಂದು ಬುಟ್ಟಿಯಲ್ಲಿ ಎರಡು ತೆಂಗಿನ ಗಿಡ ಇತ್ತು ಅಂತ ಹೇಳ್ಬಿಟ್ಟು ಮತ್ತೆ ನೆಡೋಕ್ಕಾಗುತ್ತೆ ಅಂತ ಹೇಳಿ ಅದರಲ್ಲಿ ಹಾಕಿಟ್ಟಿದ್ವಿ. ಅದು ನೋಡಿದ್ರೆ ಯಾಕೋ ಗೊತ್ತಿಲ್ಲ, ಹಂಗೆ ಎರಡು ಗಿಡನೂ ಸತ್ತೋಗ್ಬಿಡ್ತು. ಸೊ ಹಾಗಾಗಿ ಈಗ ಮತ್ತೆ ಅದಕ್ಕೆ ಬೇರೆ ಗಿಡನ ಹಾಕಬೇಕು, ತೆಂಗಿನ ಗಿಡನ. ಇದು ನನಗೆ ಕಳೆ ಕ್ಲೀನ್ ಮಾಡೋ ಕೆಲಸ ಒಂದೇ ದಿನಕ್ಕೆ ಮುಗಿಲಿಲ್ಲ. ಏನಕ್ಕೆ ಅಂತಂದರೆ ಅಷ್ಟೊತ್ತಿಗೆ ಟೈಮ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಎಷ್ಟಾಯಿತು ಅಷ್ಟನ್ನು ಮಾತ್ರ ಕ್ಲೀನ್ ಮಾಡಿದೆ. ಇನ್ನು ಮಿಕ್ಕಿದ್ದ ಅರ್ಧ ಹಾಗೆ ಬಾಕಿಯಾಗಿತ್ತು, ಅದನ್ನು ನಾಳೆ ಕ್ಲೀನ್ ಮಾಡಿದ್ರೆ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಮತ್ತು ಬೇರೆ ಕೆಲಸ ಇತ್ತು ನನಗೆ, ಬಟ್ಟೆ ತೊಳೆಯೋದೆಲ್ಲ ಕೆಲಸ ಇತ್ತು. ಹಾಗಾಗಿ ಈ ಕೆಲಸನ ಅಲ್ಲಿಗೆ ನಿಲ್ಲಿಸ್ಬಿಟ್ಟು ಹೋಗಿದ್ದೀನಿ.
ಮತ್ತು ಪುನಃ ನೆಕ್ಸ್ಟ್ ಡೇ ಮಾರ್ನಿಂಗು ಟಿಫನ್ ಎಲ್ಲ ಮಾಡ್ಕೊಂಡಾಗಿದ್ದ ತಕ್ಷಣ ಬಂದು ಅದನ್ನು ಕಂಪ್ಲೀಟ್ ಮಾಡಿಬಿಡೋಣ ಅಂತ ಹೇಳಿ ಬಂದು ಕ್ಲೀನ್ ಮಾಡ್ತಾಯಿದ್ದೀನಿ. ಅರ್ಧ ನೆನ್ನೆ ಕ್ಲೀನ್ ಮಾಡಿ ಹೋಗಿದೆ, ಇನ್ನು ಅರ್ಧ ಮಿಕ್ಕಿತ್ತಲ್ವ, ಸೊ ಅದನ್ನು ಕ್ಲೀನ್ ಮಾಡೋಣ ಅಂತೇಳಿ ಬೇಗ ಬೇಗ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮತ್ತು ಎರಡು ದಿನದ ಮುಂಚೆ ಮಳೆ ಕೂಡ ಬಂದಿದ್ದರಿಂದ ಮಣ್ಣು ಸ್ವಲ್ಪ ತೇವ ಆಗಿತ್ತು. ಸೊ ಹಾಗಾಗಿ ಅದನ್ನು ಕಳೆ ಎಲ್ಲ ಕ್ಲೀನ್ ಮಾಡಿ ಅದ್ರ ಬುಡನ ನೀಟಾಗಿ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಗೊಬ್ಬರ ಹಾಕೋಣ ಚೆನ್ನಾಗಾಗತ್ತೆ ಅಂತ ಹೇಳಿಬಿಟ್ಟು ಸೊ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಕಳೆ ಇದರಲ್ಲಿ ತಗಡಲ್ಲಿ ಒಡೆದು ಗುಡ್ಡೆ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ. ಸೊ ಈಗ ಗುದ್ಲಿಯಲ್ಲಿ ಎಲ್ಲ ಗಿಡಗಳದ್ದು ಬಡ್ಡೆ ಮಣ್ಣನ್ನ ಕುಬ್ಕೊತಾ ಇದ್ದೀನಿ. ತುಂಬ ಕಳೆ ಇದ್ದಿದ್ದರಿಂದ ಗಿಡದ ಬಡ್ಡೆ ಮಣ್ಣು ಕೂಡ ಟೈಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಫ್ರೀ ಮಾಡಿಬಿಟ್ಟು ಗೊಬ್ಬರ ಹಾಕಿದ್ರೆ ಗೊಬ್ಬರ ಚೆನ್ನಾಗಿ ಹಿಡಿಯತ್ತಲ್ವ, ಹಾಗಾಗಿ ಮಣ್ಣೆಲ್ಲ ಲೂಸ್ ಮಾಡ್ಕೊತಾ ಇದ್ದೀನಿ ಎಲ್ಲ ಗಿಡದ ಬಡ್ಡೆಯಲ್ಲೂ. ನಮ್ಮ ಮಾವ ಅವ್ರ ಮನೆಗೆ ಹೋದಾಗೆಲ್ಲ ಗಿಡಗಳನ್ನ ಇಸ್ಕೊಂಡು ಬಂದು ಹಾಕಿದ್ದೀನಿ. ಅದು ಇನ್ನೂ ಚಿಕ್ಕ ಚಿಕ್ಕ ಗಿಡಗಳಾಗಲೇ ಇದೆ, ಅದು ಎಲ್ಲ ದೊಡ್ಡದಾಗೋಕ್ಕೆ ಇನ್ನೂ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಕೆಲವೊಂದೊಂದು ನರ್ಸರಿಯಿಂದ ತೊಗೊಂಬಂದು ಹಾಕಿದ್ದೀನಿ. ಈ ಗಿಡ ಎಲ್ಲ ನರ್ಸರಿಯಿಂದನೇ ತೊಗೊಂಬಂದು ಹಾಕಿದ್ದು ನಾನು. ಕೆಲವೊಂದೊಂದು ರಿಲೇಷನ್ಗಳ ಮನೆಗೆ ಹೋದಾಗೆಲ್ಲ ಇಸ್ಕೊಂಡು ಬಂದು ಹಾಕಿದ್ದೀನಿ. ಸೊ ಎಲ್ಲ ಗಿಡಗಳ ಬಡ್ಡೆ ಮಣ್ಣು ಕುಬ್ಕಿದ್ದಾಯಿತು. ಅದಾದ ನಂತರ ಗೊಬ್ಬರನ ಕೂಡ ಹಾಕ್ತಾಯಿದ್ದೀನಿ ಎಲ್ಲ ಗಿಡಗಳಿಗೂ. ಸಾಮಾನ್ಯವಾಗಿ ನಾನು ಯಾವಾಗಲೂ ಜಾಸ್ತಿ ದನದ ಗೊಬ್ಬರನೇ ಯೂಸ್ ಮಾಡ್ತೀನಿ, ಬಟ್ ಇದೊಂದು ಸತಿ ನೋಡೋಣ ಹೇಗಾಗ್ತವೆ ಗಿಡಗಳು ಅಂತ ಹೇಳಿ ಸೀಮೆ ಗೊಬ್ಬರನ ಯೂಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಸ್ವಲ್ಪ ಚೀಲಗಳಿಗೆ ಮಣ್ಣು ತುಂಬಿಸಿ ಇಟ್ಕೊಂಡಿದ್ದೀನಿ. ಏನಕ್ಕಂತಂದರೆ ಸಾಂಬಾರು ಬೀಜ ಅಥವಾ ಕಾಳಿನ ಗಿಡ ಹಾಕ್ಕೊಳ್ಳೋಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಗಿಡಗಳು ಹಾಕಿರೋವಂಥ ಜಾಗದಲ್ಲೇ ಇಟ್ಕೊಂಡಿದ್ದೀನಿ. ಒಂದು ಕರಿಬೇವಿನ ಸೊಪ್ಪಿನ ಗಿಡ ಕೂಡ ಇದರೊಳಗೇ ಬೆಳೆದಿದ್ದೀನಿ ನಾನು. ಮತ್ತು ಅದೇ ಬುಟ್ಟಿಯಲ್ಲಿ ಒಂದೆರಡು ಮೂರು ಬುಟ್ಟಿಗೇ ಶುಂಠಿನ ಹಾಕ್ಕೊಂಡಿದ್ದೀನಿ, ನಾಟಿ ಶುಂಠಿನ ಮನೆ ಬಳಕೆಗಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಕಾಳುಗಳಿತ್ತು, ಹಾಗಾಗಿ ಬುಟ್ಟಿ ಖಾಲಿ ಇದ್ದಿದ್ದರಿಂದ ಆ ಕಾಳುಗಳನ್ನ ಸಹ ಹಾಕ್ಕೊತಾ ಇದ್ದೀನಿ. ಸೊ ನೋಡೋಣ, ನೆಕ್ಸ್ಟು ಕಾಳಿನ ಗಿಡ ಬಂದ ನಂತರ ಮತ್ತೊಂದು ವಿಡಿಯೋ ಮಾಡಿಬಿಟ್ಟು ಅದನ್ನು ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಧನ್ಯವಾದಗಳು. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Take care ಎಲ್ರಿಗೂ. ಬಾಯ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ.